Thiruchitrambalam Gurudeva, Guruve Sharanam. ಸಕಲ ಜೀವರಾಶಿಗಳು ಆ, ಶಿವನಿಂದ ಸೃಷ್ಟಿ ಅಂತ ಗುರುದೇವರು ಹೇಳಿದ್ದಾರೆ ಗುರುದೇವ. ಆ, ಯಾವುದೇ ಜೀವರಾಶಿಗಿಲ್ಲದೆ ಇರೋ ಮನಸ್ಸು ಮನುಷ್ಯನಿಗೆ ಮಾತ್ರ ಇದೆ ಅಂತ ಗುರುದೇವರು ಹೇಳಿದ್ದಾರೆ. ಹಾಗಾದ್ರೆ ಮನುಷ್ಯ ಜೀವರಾಶಿಗೆ ಮಾತ್ರ ಯಾಕೆ ಮನಸ್ಸು ಬಂದಿದ್ದು? ಆ ಮನಸ್ಸು ಸೃಷ್ಟಿಯಾಗಿದ್ದ ಕಾರಣ ಆದ್ರೆ ಏನು ಗುರು?
ಪರಮಾತ್ಮನಾಗಲಿಕ್ಕೆ. ಅರ್ಥ ಆಯ್ತಾ? ಮನಸ್ಸು ಸೃಷ್ಟಿಯಾದ್ದು ಸತ್ಯವನ್ನು ತಿಳಿಯಲಿಕ್ಕೆ, ಮನಸ್ಸು ಸೃಷ್ಟಿಯಾದ್ದು ಮಾಯೆ ಅಂದರೆ ಏನು ಅಂತೇಳಿ ತಿಳಿಯಲಿಕ್ಕೆ. ಮನಸ್ಸಂದ್ರೆ ಮಾಯೆ, ಮಾಯೆ ಜೊತೆಗೇ ಮನುಷ್ಯ ಬಂದ, ಆದ ಕಾರಣ ಅವನಿಗೆ ಮಾನವ ಅಂತ ಹೆಸರಿಟ್ರು. ಯಾರಿಗೊಬ್ಬನಿಗೆ ಮನಸ್ಸಿಲ್ವೋ ಅವನನ್ನು ಮನುಷ್ಯ ಅಂತ ಹೇಳಿದರು. ಅವನಿಗೆ ಮನಸ್ಸಿಲ್ಲ, ಅವನ ಮನಸ್ಸು ಈಶನಲ್ಲಿ ಲಯವಾಯಿತು. ನಿನ್ನ ಮನಸ್ಸು ನಿನ್ನ ಆತ್ಮದಲ್ಲಿ ಲಯವಾಗುವ ಸಮಯದಲ್ಲಿ ನಿನಗೆ ನಿದ್ರೆ ಬರೋದು ಗೊತ್ತಾಗ್ತದೆ. ಆಗ ನೀನು ಎಲ್ಲಿದ್ದಿ ಅಂತ ಗೊತ್ತಿಲ್ಲ. ನಿನ್ನ ಮನಸ್ಸು ಕೆಲಸವೇ ಮಾಡೋದಿಲ್ಲ, ಎಲ್ಲಿಗೂ ಹೋಗುವುದಿಲ್ಲ, ಏನೂ ಅನ್ನು ಬಯಸುವುದಿಲ್ಲ, ಯಾವುದೂ ಇಲ್ಲ ಅಲ್ವಾ? ನಿದ್ರೆ ಮಾಡುವಾಗ ನಿನ್ನ ಮನಸ್ಸಿಲ್ಲಿತ್ತು. ಹ್ಮ್ ಮನಸ್ಸಿತ್ತು, ಮನಸ್ಸನ್ನು ಆತ್ಮ ಹಿಡಿದಿತ್ತು. ಇದು ಭಗವಂತ ಎಲ್ಲರಿಗೆ ಹೇಳಿದ್ದಾನೆ ಅವನವನ ನಿದ್ರಾವಸ್ಥೆಯಲ್ಲಿ. ಆಗ ಎಲ್ಲಿ ಹೋದವ, ಎಲ್ಲಿ ಇದ್ದವ? ಆ ಮನಸ್ಸು ಎಚ್ಚರ ಆಯಿತು. ಆ ಕಣ್ಣು ಬಿಟ್ಟ, ಪ್ರಪಂಚದೆಡೆಗೆ ಹೋದ, ಎಲ್ಲ ವಿಷಯದಲ್ಲಿ ಸಿಕ್ಕಾಕೊಂಡ. ಎರಡನ್ನು ತೋರಿಸ್ತಾನೆ, ಮನಸ್ಸು ಎಚ್ಚರ ಆದರೆ ಹೇಗೆ, ಮನಸ್ಸು ಮೌನವಾದರೆ ಹೇಗೆ. ಮನಸ್ಸು ಮೌನವಾದರೆ ಆನಂದ, ಪರಮಾನಂದ. ಹಾಗೆ ಕಣ್ಣು ಬಿಟ್ಟಾಗ ಮನಸ್ಸು ಮೌನವಾದರೆ ಪರಮಾತ್ಮನಾಗ್ತಾನೆ. ಅವ ಆನಂದ ಸ್ಥಿತಿಯಲ್ಲಿ ಇರ್ತಾನೆ, ಯಾವಾಗಲೂ ನಿದ್ರಾವಸ್ಥೆಯಲ್ಲಿ ಇರ್ತಾನೆ. ಆಗ ಮನಸ್ಸು ಬೇಕು. ಜನ್ಮದಲ್ಲಿ ಕೊನೆಯ ಜನ್ಮ ಮಾನವ ಜನ್ಮ. ಮಾನವ ಜನ್ಮ ಕಳೀತ ಮತ್ತೆ ಅದು ಪರಮಾತ್ಮ. ಅಲ್ಲಿವರೆಗೆ ಬಂದು ಮುಟ್ಟಿದ ಯಾರು?
ಮಾನವ,
ಮಾನವ. ಎಲ್ಲರಿಗೂ ಬಂದು ಮುಟ್ಟಿದ? ಎಲ್ಲ ಜೀವರಾಶಿಯನ್ನು ದಾಟಿ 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 ಆ ಮಾನವನಲ್ಲಿಗೆ ಬಂದು ಮುಟ್ಟಿದವ.
ಮನುಷ್ಯ ಜ-
ಮಾನವನಲ್ಲಿಗೆ ಬಂದು ಮುಟ್ಟಿ ಮನಸ್ಸಿನಲ್ಲಿ ಸಿಕ್ಕಾಕೊಂಡ. ಈ ಮನಸ್ಸಿನಲ್ಲಿ ಯಾರೊಬ್ಬ ಸಿಕ್ಕಾಕೊಳ್ಳದೆ ಜೀವನ ಮಾಡ್ತಾನೋ, ಮನಸ್ಸಂದ್ರೆ ಏನಂತ ತಿಳಿತಾನೋ, ಆ ಮನಸ್ಸನ್ನು ಅಂತರ್ಮುಖಗೊಳಿಸ್ತಾನೋ ಅವನು ಪರಮಾತ್ಮನಾಗ್ತಾನೆ. ಅರ್ಥ ಆಗ್ತಾ ಹೇಳುದು?
ಹಾ ಗುರುದೇವ.
ಹಾ. ಬುದ್ಧಿ ಎಂಬ ಗಂಡ, ಮನಸ್ಸೆಂಬ ಹೆಂಡತಿ, ಪಂಚೇಂದ್ರಿಯ ಎಂಬ ಐದು ಮಕ್ಕಳು, ಇದು ನಮ್ಮ ಕುಟುಂಬ, ಪ್ರತಿಯೊಬ್ಬನ ಕುಟುಂಬ. ಹ್ಮ್ ಅವನವನ ಕುಟುಂಬ ಇಷ್ಟೇ, ಅವನವನ ಫ್ಯಾಮಿಲಿ ಇಷ್ಟೇ. ಈ ಫ್ಯಾಮಿಲಿಯಲ್ಲಿ ಚೆನ್ನಾಗಿದ್ದರೆ ಅವ ಭಾಳ ಚೆನ್ನಾಗಿರ್ತಾನೆ. ಈ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಬೇಕು. ಬುದ್ಧಿ ಮತ್ತು ಮನಸ್ಸಿನ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದ್ದರೆ ಮಕ್ಕಳು ಚೆನ್ನಾಗಿರ್ತಾರೆ. ಈ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರ್ಬೇಕು ಅಂತ ಹೇಳಿದರೆ ಈ ಬುದ್ಧಿ ಮತ್ತು ಮನಸ್ಸು, ಬುದ್ಧಿ ಗಂಡ, ಮನಸ್ಸು ಹೆಂಡತಿ, ಬುದ್ಧಿ ರಾಜ, ಮನಸ್ಸು ರಾಣಿ. ರಾಣಿಗೆ ಬೇಕಾಗಿ ಎಲ್ಲ ಆಗೋದಿಲ್ಲ, ಹೆಣ್ಣಿಗೆ ಬೇಕಾಗಿ ಎಲ್ಲ ಆಗೋದು. ಆ ಹೆಣ್ಣಂದರೆ ಮಾಯೆ, ಮಾಯೆ ಅಂದರೆ ಮನಸ್ಸು, ಮನಸ್ಸು ಅಂದರೆ ಆಸೆ, ಆಸೆ ಅಂದರೆ ಕಾಮ. ಸರಸ್ವತಿ ಹೇಳ್ತಾ ಇದ್ದಾರೆ ಸತ್ಯಮೇವ ಜಯತೆ ಅಂತೇಳಿ. ಅರ್ಥ ಆಗ್ತಾ ಹೇಳೋದು?
ಹಾ ಗುರುದೇವ.
ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಕಾಂಚಿ ಪರಮಾಚಾರ್ಯರ ದಿವ್ಯ ಸಂದೇಶ, ಇಷ್ಟೇ ಹೇಳ್ಬೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾ ಗುರು.
ನೀನು ಮನಸ್ಸು ಯಾಕೆ ಅಂತ ಕೇಳಿದ್ದಿ, ಹಾಂ ಅಲ್ವಾ?
ಹಾ ಗುರುದೇವ. ಹಾ ಗುರುದೇವ.
ಬಾಕಿ ಜೀವರಾಶಿಗಳಿಗಿಂತ ಮಾನವನಿಗೆ ಯಾಕೆ ಹೆಚ್ಚಾಗಿ ಮನಸ್ಸನ್ನು ಕೊಟ್ಟ, ಯಾಕೆ ಆಸೆಯನ್ನು ಕೊಟ್ಟ, ಯಾಕೆ ಮಾಯೆಯನ್ನು ಕೊಟ್ಟ ಅಂತ.
ಹೌದು.
ಪರಮಾತ್ಮನಾಗಬೇಕಾದರೆ ಇದು ದೊಡ್ಡ ಅಗ್ನಿ ಪರೀಕ್ಷೆ. ಆ ಸಾನ್ನಿಧ್ಯವನ್ನು ಪಡಿಬೇಕು ಅಂತ ಹೇಳಿದರೆ ಈ ಮನಸ್ಸು ಎಂಬುದು ಇರಲೇಬೇಕು. ಆ ಮನಸ್ಸು ಎಷ್ಟು ಮಾಯೆಯೋ ಅಷ್ಟೇ ಸತ್ಯ ಕೂಡ. ಆದ ಕಾರಣ ಹೇಳುವುದು ಮಾಯೆಯೊಳಗೆ ಸತ್ಯ ಉಂಟು. ಆ ಸತ್ಯ ಎಂಬುದು ಆತ್ಮವಾಗಿರ್ತದೆ. ಮನಸ್ಸು ಒಳಗುಮುಖಗೊಂಡ್ರೆ ಅದಕ್ಕಿಂತ ದೊಡ್ಡ ಸ್ಥಿತಿ ಇನ್ನೊಂದಿಲ್ಲ. ಅವನು ಯಾವತ್ತಿದ್ರೂ ನಿದ್ರಾವಸ್ಥೆಯಲ್ಲಿರ್ತಾನ. ಅರ್ಥ ಆಯ್ತಾ? ನಿದ್ರಾವಸ್ಥೆ, ಯೋಗ ನಿದ್ರೆ, ಜ್ಞಾನ ನಿದ್ರೆ. ಅರ್ಥ ಆಯ್ತಾ? ಸಚಿದಾನಂದ ಸ್ಥಿತಿ, ಬ್ರಹ್ಮಾನಂದ ಸ್ಥಿತಿ. ನಿದ್ರಾವಸ್ಥೆಯಲ್ಲಿ ಕಣ್ಣು ಬಿಟ್ಟು ನಿದ್ರಾವಸ್ಥೆಯಲ್ಲಿ ಇರುವುದು ಹೇಗೆ ಅಂತೇಳಿ ನೀವು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳು. ಹ್ಮ್ ಅಂಥ ಜ್ಞಾನಿಗಳಿಗೆ ಅವರ ಅರಿವೇ ಇರುವುದಿಲ್ಲ. ಇದು ಅದರನ್ನು ನಾವು ಸೂಕ್ಷ್ಮವಾಗಿ ತಿಳಿದುಕೊಳ್ಬೋದು. ಹೊತ್ತು ಗೊತ್ತು, ಸಮಯ, ಸಂದರ್ಭ ಯಾವುದೂ ಇರುವುದಿಲ್ಲ ಅವರಿಗೆ. ಏನು ಮಾತಾಡ್ತಾರೆ ಅಂತ ಸಹ ಗೊತ್ತಿರುವುದಿಲ್ಲ. ಅವರ ಬಗ್ಗೆ ಅವರಿಗೆ ಅರಿವಿಲ್ಲದಿರುವಾಗ ಅವರು ಯಾರಾಗಿರಬೇಕು, ಅವರು ಎಲ್ಲಿರಬೇಕು, ಅವರ ಸ್ಥಿತಿ ಏನು, ಇದನ್ನು ತಿಳಿಬೇಕು ಅಂತ ಆದರೆ ಅಂಥ ಗುರುಗಳ ಜೊತೆ ಒಂದು ದಿನ ಎರಡು ದಿನ ಅಲ್ಲ, ವರ್ಷಾನುಗಟ್ಟಲೆ ಸೇವೆ ಮಾಡಬೇಕು. ಆ ರೀತಿ ಸೇವೆ ಮಾಡುವಾಗ ಒಂದು ಎಳ್ಳಿನಷ್ಟು ಜ್ಞಾನ ಪ್ರಾಪ್ತಿ ಆಗ್ತದೆ. ಅಷ್ಟು ಸುಲಭ ಅಲ್ಲ. ಒಂದಂತೂ ಹೇಳ್ತೇನೆ, ಈ ಮನುಷ್ಯ ಜನ್ಮಕ್ಕೆ ಬಂದದ್ದು ಅನೇಕ ಪುಣ್ಯವನ್ನು ಸಂಪಾದನೆ ಮಾಡಿ ಮನುಷ್ಯ ಜನ್ಮಕ್ಕೆ ಬಂದದ್ದು. ಈ ಮನುಷ್ಯ ಜನ್ಮ ಎಂಬುದು ಕೊನೆಯಲ್ಲಿ ಬರುವ ಒಂದು ಪರೀಕ್ಷೆ. ಈ ದೊಡ್ಡ ಪರೀಕ್ಷೆ ಅಂತ ಹೇಳ್ತಾರಲ್ಲ, ಆ ರೀತಿ ದೊಡ್ಡ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ಪಾಸಾದರೆ ಮತ್ತೆ ಮುಗಿಯಿತು. ಈ ಪರೀಕ್ಷೆಯಲ್ಲಿ ಪಾಸಾಗೋದು ಕಷ್ಟ, ತುಂಬ ಕಷ್ಟ ಈ ಪರೀಕ್ಷೆಯಲ್ಲಿ ಪಾಸಾಗೋದು. ಈ ಪರೀಕ್ಷೆಯಲ್ಲಿ ಪಾಸಾದವರನ್ನು ಯೋಗಿಗಳು, ಜ್ಞಾನಿಗಳು, ಋಷಿಗಳು, ಮುನಿಗಳು ಅಂತೇಳಿ ಪರಮ ಪೂಜ್ಯನೀಯ ಭಾವನೆಯಿಂದ ಆ ಭಗವಂತನ ಸ್ವರೂಪ ಅಂತ ತಿಳಿದು, ಆ ಸಾಕ್ಷಾತ್ ಈಶ್ವರನೇ ಭೂಮಿಗೆ ಬಂದಿದ್ದಾನೆ ಅಂತ ತಿಳಿದು, ಆ ಈಶ್ವರನೇ ಅವರೊಳಗಿದ್ದಾರೆ ಅಂತ ತಿಳಿದು ಪರಮ ಪೂಜ್ಯನೀಯ ಭಾವನೆಯಿಂದ ಅವರನ್ನು ಪೂಜಿಸ್ತಾರೆ, ಗೌರವಿಸ್ತಾರೆ. ಒಂದು ಮನುಷ್ಯನಿಗೆ ಸುಮ್ಮನೆ ಗೌರವಿಸುವುದಿಲ್ಲ, ಒಂದು ಮನುಷ್ಯನ ಸುಮ್ಮನೆ ಪೂಜಿಸುವುದಿಲ್ಲ. ಅವನ ಒಳಗಿರುವ ದೈವಿಕ ಅಂಶಗಳು, ದೈವಿಕ ಗುಣಗಳು, ದೈವಿಕ ಸ್ವರೂಪಗಳು ಹೊರಗೆ ಬರುವಾಗ ತನ್ನಿಂದ ತಾನಾಗಿ ಎಲ್ಲರೂ ಶರಣಾಗ್ತಾರೆ. ಅರ್ಥ ಆಗ್ತಾ ಇರೋದು? ಅವರ ಆ ಸ್ಥಿತಿಗೆ ಹೋಗಲಿಕ್ಕೆ ಕಾರಣವು ಮನಸ್ಸೇ. ಹಾಂ, ಆದ ಕಾರಣ ಹೇಳುದು, ಮನುಷ್ಯನಿಗೂ ಭಗವಂತನಿಗೂ ಒಂದು ಕೂದಲಿನ ಗ್ಯಾಪ್ ಅಷ್ಟೇ. ಅದು ದಾಟಲಿಕ್ಕೆ ಇಷ್ಟು ಕೆಲಸಗಳು, ಅದು ದಾಟಲಿಕ್ಕೆ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಅಂತೂ ಯಾವುದೋ ಒಂದು ಜನ್ಮದಲ್ಲಿ ದಾಟುವುದಂತೂ ಸತ್ಯ. ಆದ ಕಾರಣ ಜನ್ಮ ಜನ್ಮ ಜನ್ಮದಲ್ಲಿ ಗುರು ಯಾವುದೋ ಒಂದು ರೀತಿಯಲ್ಲಿ ಬರ್ತಾನೇ ಇರ್ತಾರೆ. ಅವರು ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ತಕೊಂಡು ಹೋಗ್ತಾರೆ. ಇದು ದೊಡ್ಡ ಸಾಗರ ಇದು. ಈ ಮಾಯಾ ಸಾಗರ ಅಂದರೆ ಒಂದು ಜನ್ಮದಲ್ಲಿ ಈಜಲಿಕ್ಕೆ ಆಗುವುದಿಲ್ಲ. ಇದರಲ್ಲಿ ಒಂದು ಜನ್ಮದಲ್ಲಿ ಒಂದು ಗುರು ಸಿಗ್ತಾರೆ, ಅವರು ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಜನ್ಮದಲ್ಲಿ ಗುರು ಸಿಗ್ತಾರೆ, ಅವರು ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಜನ್ಮದಲ್ಲಿ ಗುರು ಸಿಗ್ತಾರೆ, ಅವರು ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಜನ್ಮದಲ್ಲಿ ಗುರು ಸಿಗ್ತಾರೆ, ಅವರು ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ. ಆದರೆ ಕಂಟಿನ್ಯೂಟಿಯಾಗಿ ಮನುಷ್ಯ ಜನ್ಮವೇ ಸಿಗುವಿಕಿಲ್ಲ. ಅದು ನೀವು ಮಾಡೋ ಗುರು ಸೇವೆಯ ಮೇಲೆ ಡಿಪೆಂಡ್ ಆಗಿದೆ, ನಿಮ್ಮ ಶರಣಾಗತಿ ಮೇಲೆ ಡಿಪೆಂಡ್ ಆಗಿದೆ. ಇಲ್ಲಿ ಭಗವಂತ ಅಂತ ಹೇಳುವುದಿಲ್ಲ ಜ್ಞಾನದಲ್ಲಿ, ಜ್ಞಾನದಲ್ಲಿ ಗುರು ಅಂತ ಹೇಳುದು. ಲೌಕಿಕ ಪ್ರಪಂಚದಲ್ಲಿ ಭಗವಂತ ಅಂತೇಳಿ ಮನುಷ್ಯರಿಗೆ ಅರ್ಥ ಆಗದ ಕಾರಣ ಶಕ್ತಿಗಳಿಗೆ ಅನೇಕ ರೂಪವನ್ನು ಕೊಟ್ಟು ಅದಕ್ಕೊಂದು ಹೆಸರನ್ನು ಕೊಟ್ಟು ಭಗವಂತ ಅಂತ ಹೇಳಿದ್ದಾರೆ. ನಿಜಸ್ಥಿತಿ ಅದಲ್ಲ, ನಿಜಸ್ಥಿತಿ ಜ್ಯೋತಿ, ಸತ್ಯ. ಇದು ನಿಜಸ್ಥಿತಿ. ಅರ್ಥ ಆಯ್ತಾ?
ಹಾ.
ಅದು ಅದಕ್ಕೆ ಬೇಕಾಗಿ ಇಲ್ಲವೇ ಇಲ್ಲ. ಜ್ಯೋತಿ ಜ್ಯೋತಿ ಯಾರಿಗೆ ಬೇಕಾಗಿದೆ? ಹತ್ತು ಜನರ ಒಳಿತಿಗೆ ಬೇಕಾಗಿದೆ, ಹತ್ತು ಜನರಿಗೆ ಬೇಕಾಗಿ ಬೆಳಕು ಕೊಡ್ತಾ ಉಂಟು ತನ್ನನ್ನು ಉರಿಸಿಕೊಂಡು. ಹಾಂ ಅಲ್ವಾ?
ಹಾ ಗುರುದೇವ್.
ಹಾಂ. ಆಗ ಜ್ಯೋತಿ ತನ್ನನ್ನು ತಾನು ಉರಿಯುವಾಗ ಎಣ್ಣೆಯಾಗಿ ಹೋಗಿ ಸೇರಬೇಕು ಶಿಷ್ಯನಾದ. ನಾನು ಕೂಡ ಸೇರಿಕೊಳ್ತೇನೆ, ಹೀಗೆ ಆದರೂ ಜ್ಯೋತಿಯೊಟ್ಟಿಗೆ ಸೇರಿಕೊಳ್ತೇನೆ ಅಂತೇಳಿ ಆ ಎಣ್ಣೆ ಆಗ್ತಾನೇ ಇರಬೇಕು ಅಂತ ಹೇಳುವ ಶಿಷ್ಯನಾಗಲಿಕ್ಕೆ ಯೋಗ್ಯವಾದ ವ್ಯಕ್ತಿ ಅಂತ ಹೇಳೋದು. ಹ್ಮ್
ಹಾ ಗುರು.
ಅಲ್ವಾ?
ಹೌದು ಗುರು.
ಹಾ, ಅಂದ್ರೆ ಏನರ್ಥ? ಜ್ಯೋತಿಯಲ್ಲಿ ಜ್ಯೋತಿಯಾದ ಅಲ್ವಾ?
ಹಾ. ಹಾ.
ಹಾ. ಗುರುವಿನೊಟ್ಟಿಗೆ ಬೆರೆತು ಹೋದ, ಗುರುವಿನ ಆತ್ಮದಲ್ಲಿ ಲಯವಾದ, ಗುರುವಿನ ಆತ್ಮದಲ್ಲಿ ಲಯವಾದವ ಅವ ಯಾವುದೋ ಒಂದು ರೀತಿಯಲ್ಲಿ ಆ ಗುರುವಿನ ಸಾಕ್ಷಾತ್ಕಾರ ಮಾಡಿಕೊಂಡು ಆ ಗುರುವಿನ ಸ್ಥಿತಿಯನ್ನು ಪ್ರಪಂಚಕ್ಕೆ ಹೇಳ್ತಾ ಹೋಗ್ತಾನೆ. ಅವ ಸತ್ಯವನ್ನು ಹೇಳುವಾಗ ಅವನ ಹಿಂದೆ ಹತ್ತು ಜನ ತನ್ನಿಂತಾನಾಗಿ ಹೆಜ್ಜೆ ಹಾಕ್ತಾರೆ. ಅರ್ಥ ಆಗ್ತಾ ಇರೋದು? ಒಂದು ಮಹಾಜ್ಞಾನಿಯಾದವರು, ಯೋಗಿಯಾದವರು, ಋಷಿಮುನಿಗಳಾದವರು ಯಾವುದನ್ನು ಇಷ್ಟಪಡೋದಿಲ್ಲ.
ಹಾ ಗುರು.
ಅವರು ಈ ಪ್ರಪಂಚದಲ್ಲಿರುವ ಯಾವ ವಿಚಾರವನ್ನು ಇಷ್ಟಪಡೋದಿಲ್ಲ. ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ನಾನು ಮಾಡ್ತಿರೋದು ಒಳ್ಳೆಯ ಕೆಲಸ ಕಾರ್ಯಗಳು, ನಾನು ಹೋಗುತ್ತಿರೋದು ಸತ್ಯದ ದಾರಿಯಲ್ಲಿ, ನಾನು ಈ ಪ್ರಪಂಚಕ್ಕೆ ತುಂಬ ಬೇಕಾದವ, ನನ್ನಿಂದಾಗಿ ಪ್ರಪಂಚ ಎಷ್ಟು ಚೆನ್ನಾಗಿದೆ ಎಂಬ ಸತ್ಯದ ಅರಿವು ಅವರಿಗಿರ್ತದೆ. ಅವರಿಗೂ ಭಗವಂತನಿಗೂ ಡೈರೆಕ್ಟ್ ಕನೆಕ್ಷನ್, ಅವರಿಗೂ ಆ ಪರಬ್ರಹ್ಮ ಸ್ವರೂಪವಾದ ಗುರುವಿಗೂ ಡೈರೆಕ್ಟ್ ಕನೆಕ್ಷನ್. ಆದಿ ಗುರು ಅಂತ ಹೇಳ್ತಾರಲ್ಲ, ಆ ಆದಿ ಗುರುವಿಂದ ಈ ಪ್ರಪಂಚದಲ್ಲಿರುವ ಗುರು ಕಾಣುದು. ಆದಿ ಗುರು ಕಣ್ಣಿಗೆ ಕಾಣುವುದಿಲ್ಲ. ಆದಿಗುರುವಿನ ಎಲ್ಲ ಕೆಲಸ ಕಾರ್ಯಗಳನ್ನು ಈ ಪ್ರಪಂಚದಲ್ಲಿರುವ ಗುರುಗಳೆಲ್ಲ ಮಾಡುವುದು, ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ಅರ್ಥ ಆಗ್ತಾ ಇರೋದು?
ಹಾ ಗುರು.
ಅಷ್ಟು ಸುಲಭ ಅಲ್ಲ. ಆ ಕೇಂದ್ರ ಬಿಂದುವಿನಿಂದ ಸಿಗ್ತದೆ ಸ್ಯಾಟಲೈಟ್ ಡೈರೆಕ್ಟ್ ಕಲೆಕ್ಷನ್. ಹಾಂ, ಅವರು ಈ ಮಾಯಾ ಪ್ರಪಂಚದಲ್ಲಿ ಇರುವುದಿಲ್ಲ, ಅವರು ಖಂಡಿತ ಇರುವುದಿಲ್ಲ. ಆದರೆ ಮಾಯೆ ಅಂತೇಳಿ ಏನು ಅಂತ ತಿಳಿಬೇಕಲ್ಲ, ಮಾಯೆ ಅಂತ ತಿಳಿಬೇಕು, ಅದನ್ನು ತಿಳಿಸಬೇಕು ಅಂತೇಳಿ ಅವರು ಇರಬೇಕು. ಆದ ಕಾರಣ ಅವರು ಮಾಯೆ ಜೊತೆ ಇದ್ದಾಗೆ ಕಾಣ್ತದೆ ನಿಮಗೆ. ಆದರೆ ಅವರು ಮಾಯೆ ಜೊತೆ ಇಲ್ಲ, ಅವರಿಗೆ ಆಸೆ ಆಕಾಂಕ್ಷೆಗಳ ಜೊತೆ ಇಲ್ಲ. ಅದನ್ನು ಇನ್ನೊಬ್ಬನಿಗೆ ಹೇಳಿ ಈ ದಾರಿಯಲ್ಲಿ ತರಬೇಕು, ಈ ದೋಣಿಯಲ್ಲಿ ಕೂತ್ಕೊಳಿಸಬೇಕು.
ಆ ದೋಣಿಯಲ್ಲಿ ಕೂತ್ಕೊಳಿಸ್ಬೇಕಲ್ಲ, ಆ ಕೂತ್ಕೊಳಿಸ್ಬೇಕಾದ್ರೆ ಅವನು ಅಲ್ಲಿಂದ ಬರಬೇಕಲ್ಲ, ಅದನ್ನು ಒಪ್ಪಿಕೊಂಡು ಬರಬೇಕಲ್ಲ. ಹಾ, ನಾವು ಸ್ವಲ್ಪ ನಿಮ್ಮೊಟ್ಟಿಗೆ ಬರ್ತೇವೆ, ಈ ದಡದಿಂದ ಆ ದಡಕ್ಕೆ ಹೋಗುವ ಅಂತ ಹೇಳುವ ಮನಸ್ಸಾಗಬೇಕಲ್ಲ. ಆ ಅಲ್ಲಿವರೆಗೆ ಗುರುವಿನ ಕೆಲವೆಲ್ಲ ಮಾಯಾಲೀಲೆಗಳು ಬೇಕಾಗ್ತದೆ. ಆ ಕೂತ್ಕೊಂಡ ಮೇಲೆ, ಗೋ ದೋಣಿಯಲ್ಲಿ ಕೂತ್ಕೊಂಡ ಮೇಲೆ ಆ ಮಾಯೆಯನ್ನು ದಾಟಿ ಆ ಮಾಯದ ಸತ್ಯವನ್ನು ತಿಳಿದು ಸತ್ಯದ ಪಯಣದಲ್ಲಿ ಹೋಗ್ತಾನೆ. ಆಗ ಗುರುವೇ ಗತಿ. ಆಗ ಆ ದಡದಿಂದ ಈ ದಡಕ್ಕೆ ತರಬೇಕು, ಮಾಯಾ ದಡದಿಂದ ಸತ್ಯ ದಡಕ್ಕೆ ತರಬೇಕು. ಅರ್ಥ ಆಯ್ತಾ?
ಹಾ.
ನಡುವಿನಲ್ಲಿ ನೀರು, ಈ ಕಡೆ ದಡ, ಈ ಕಡೆ ದಡ. ಅರ್ಥ ಆಯ್ತಲ್ಲ? ನಡುವಿನಲ್ಲಿ ನೀರು, ಸ್ವಲ್ಪ ಯೋಚನೆ ಮಾಡು. ಈ ಕಡೆ ದಡ, ಈ ಕಡೆ ದಡ. ಒಂದು ದಡಕ್ಕೆ ಮಾಯಾ ದಡ ಅಂತ ಹೆಸರು, ಇನ್ನೊಂದು ದಡಕ್ಕೆ ಸತ್ಯ ದಡ ಅಂತ ಹೆಸರು.
ಸತ್ಯ.
ಹಾ,
ಹಾ.
ಈ ಕಡೆಯೂ ನೀರು, ಆ ಕಡೆಯೂ ನೀರು. ನೀರಿನ ಎರಡು ಭಾಗದಲ್ಲಿ ದಡ ಅಂತ ಹೇಳಿದರೆ ಆ ನೀರು ಎಂಬುದೇ ಅಲ್ಲಿರುವ ಆತ್ಮ.
ಹಾ.
ಅರ್ಥ ಆಗ್ತಾ ಇರೋದು?
ಹಾ.
ನೀರು ಎಂಬುದೇ ಅಲ್ಲಿ ಆತ್ಮ. ಈ ಮಾಯ ದಡಗಳುಂಟಲ್ವ, ಇದು ಮನಸ್ಸು. ಆಗ ಆತ್ಮದಲ್ಲಿ ಎರಡೂ ಸೇರಿದೆ, ಸತ್ಯವೂ ಸೇರಿದೆ, ಮಾಯವೂ ಸೇರಿದೆ. ಆಗ ಮಾಯೆ ಎಲ್ಲಿ ಪ್ರಾರಂಭವಾಯಿತು, ಸತ್ಯ ಎಲ್ಲಿ ಕೊನೆಗೊಳ್ತದೆ ಅಂತ ಹೇಳಿದರೆ ನೀನು ಮಾಯದ ಪಯಣವನ್ನು ಮಾಡಲೇಬೇಕು, ಮಾಯೆಯಿಂದ ಸತ್ಯದೆಡೆಗೆ ಬರಲೇಬೇಕು. ಆಗ ನೀನು ಮಾಯದಿಂದ ಸತ್ಯದೆಡೆಗೆ ಬರಬೇಕು ಅಂತ ಹೇಳಿದರೆ ನಿನ್ನನ್ನು ಸತ್ಯದೆಡೆಗೆ ಕರ್ಕೊಂಡು ಬರಲಿಕ್ಕೆ ಗುರು ಮಾಯೆಗೆ ಬರಲೇಬೇಕು. ಗುರುವಿಗೆ ಮಾಯೆ ಏನು ಅಂತ ತಿಳಿದ ಕಾರಣ ಗುರುವಿಗೆ ಮಾಯೆಗೆ ಬರಲಿಕ್ಕೆ ತುಂಬ ಸುಲಭ ಆಗ್ತದೆ. ಈಸಿಲಿ ಬಂದು ಬಿಡ್ತಾರೆ ಅವರು. ಆ ಮಾಯೆ ಅವರ ಕೈಯಲ್ಲಿರ್ತದೆ, ಅವರು ಹೇಳಿದಾಗೆ ಅದು ಕೇಳ್ತದೆ ಮಾಯೆ. ಇದು ಸ್ಥಿತಿ. ಅರ್ಥ ಆಗ್ತದೆ ಹೇಳುದು? ಆ ಕಡೆಯ ದಡ, ಈ ಕಡೆಯ ದಡ, ನಡುವಿನಲ್ಲಿ ನೀರಲ್ವಾ?
ಹಾ.
ಹ ಹಾ, ಇದನ್ನು ಯೋಚನೆ ಮಾಡಿದರೆ ಸಾಕು.
ಹಾ ಗುರು.
ದಡದಲ್ಲಿ ನಿಂತರೆ ಮಾಯೆ, ನೀರಿನಲ್ಲಿ ಹೋಗ್ತಿದ್ರೆ ಆತ್ಮ ಹರಿದುಕೊಂಡು ಹೋಗ್ತಾನೆ ಇರ್ತೀವಿ.
ಹಾ,
ದಡಕ್ಕೆ ಹೋಗ್ಬಿಟ್ರೆ ಮಾಯೆಯಲ್ಲಿ ನಿಂತು ಸಿಕ್ಕಾಕೊಂಡ.
ಸತ್ಯದ ಕಡೆಗೆ ಹೋಗ್ತದೆ, ಸತ್ಯದ ದಡ ಸಿಗ್ತದೆ. ಆ ಮಾಯೆ ಯಾವ ರೀತಿ ಹೋಗ್ತದೆ ಅಂತ ಹೇಳುದು ಈಗ ಅರ್ಥ ಆಗ್ತದ? ಈಗ ದಡ ಅಂದ್ರೆ ಎರಡು ಎರಡು ಕೂಡ ದಡವೇ ಅಲ್ವಾ?
ಹೌದು.
ಆ ಕಡೆಗೆ ಹೋಗಿ ಈ ಕಡೆ ದಡ, ಈ ಕಡೆವರೆಗೆ ಆ ಕಡೆ ದಡ. ಹಾ, ನಡುವಿನಲ್ಲಿ ನೀರು ಹರಿತಾ ಉಂಟು.
ಹಾ.
ಆ ನೀರೆಂಬುದು ಆತ್ಮವಾಗಿರುವಾಗ ಆತ್ಮದಲ್ಲಿ ಎರಡು ಸೇರಿದೆ, ಎರಡರ ನಡುವೆ ಆತ್ಮ ಇದೆ.
ಮನುಷ್ಯನ ಪಯಣ ಎರಡರಲ್ಲೂ ಇರುತ್ತೆ.
ಹಾ, ಎರಡರಲ್ಲೂ ಇರ್ತದೆ.
ಇಷ್ಟೇ ಹೇಳೋದು ವಿಷಯ. ಆಗ ನೀನು ಎಲ್ಲಿಗೆ ಪಯಣ ಮಾಡ್ತಿ, ಯಾರ ಜೊತೆ ಪಯಣ ಮಾಡ್ತಿ, ಹೇಗೆ ಪಯಣ ಮಾಡ್ತಿ, ಅದು ನಿನ್ನ ಬುದ್ಧಿಗೆ, ನಿನ್ನ ಜ್ಞಾನಕ್ಕೆ ಬಿಟ್ಟ ವಿಚಾರ. ಶುಭವಾಗಲಿ.
ಹಾ.
Thiruchitrambalam.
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 Guruve Sharanam.
ಗುರುವೇ ಶರಣ.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.